ಹಲೋ, ನಮಸ್ತೆ, welcome back to our YouTube channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಒಂದು ಮೂರು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಬಂದು ನಮ್ಮ ವೆಯ್ಟನ್ನು ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡೋದು ಅಂತ ಹೇಳಿ ನಾನೊಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಒಂದು ಇಪ್ಪತ್ತೊಂದು ದಿನ ಚಾಲೆಂಜನ್ನು ತೆಗೆದುಕೊಂಡಿದ್ದೆ ಅಂತ ಹೇಳಿ, ಇಪ್ಪತ್ತೊಂದು ದಿನ ಚಾಲೆಂಜ್ ಯಾಕೆ ಮಾಡ್ತಾರೆ ಅನ್ನೋದನ್ನು ಕೂಡ ಇವತ್ತಿನ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸೊ ಮೊದಲಿಗೆ ನಾನು ಇಪ್ಪತ್ತೊಂದು ದಿನ ಚಾಲೆಂಜ್ ಯಾಕೆ ಮಾಡ್ತಾರೆ, ಹಾಗೆ ಯಾಕೆ ಮಾಡಬೇಕು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ ನಾನು ಮಾಡಿರೋದ್ರಿಂದ. ಯಾಕಂದರೆ ಇವಾಗ ಇಪ್ಪತ್ತೊಂದು ದಿನ ಚಾಲೆಂಜ್ ನಾನು ಯಾಕೆ ಶುರು ಮಾಡಿದೆ ಅಂತ ಹೇಳಿದರೆ, ಕೆಲವೊಂದು ಹ್ಯಾಬಿಟನ್ನು ಚೇಂಜ್ ಮಾಡ್ಕೊಳ್ಬೇಕಿತ್ತು. ಏನಾದರೂ ಒಂದು ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ಕಲಿಯೋದು, ಟ್ರೈ ಮಾಡೋದು, ಜೊತೆಗೆ ಏನಾದರೂ ಟಾರ್ಗೆಟನ್ನು ಇಟ್ಕೊಳ್ಬೇಕು, ರೂಲ್ಸನ್ನು ಮಾಡ್ಕೋಬೇಕು, ಸ್ಟ್ರಿಕ್ಟಾಗಿ ಅದನ್ನು ಫಾಲೋ ಕೂಡ ಮಾಡಬೇಕು. ಇದನ್ನು ನಮಗೆ ನಾವು ಮಾಡ್ಕೊಂಡಿರುವಂತಹ ಒಂದು ಚಾಲೆಂಜ್. ಅದರಲ್ಲಿ ನಾನು ಮೇಯ್ನಾಗಿ ಫಾಲೋ ಮಾಡ್ತಾ ಇರೋದು ಒಂದು ಎಕ್ಸಸೈಸ್ ಇರ್ಬೋದು, ಡೈಲಿ ನಾನು ನೀರನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳೋದು, ಜೊತೆಗೆ ಆಹಾರದಲ್ಲಿ ಕೆಲವೊಂದು ಚೇಂಜಸ್ಗಳು. ಇದರಿಂದ weight ಕಡಿಮೆ ಮಾಡಬೇಕು ಅಂತೇನಿಲ್ಲ, ವೆಯ್ಟನ್ನು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋದು. ಸೊ ಹಾಗೆ ಈ ಇಪ್ಪತ್ತೊಂದು ದಿನ ಚಾಲೆಂಜ್ ಮಾಡ್ಕೊಳ್ತಾ ಹೋದಾಗೆ ನಮಗೆ ಒಂದು ರುಟೀನ್ ಆಗಿಬಿಡುತ್ತೆ. ಸೊ ಇಪ್ಪತ್ತೊಂದು ದಿನ ನಂತರ ಇಪ್ಪತ್ತೆರಡನೇ ದಿನದಿಂದ ನಾವು ಅದನ್ನು ಫಾಲೋ ಮಾಡಲಿಕ್ಕೆ ಶುರು ಮಾಡ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರೋದು ಒಂದು ಮೂರು ರೆಸಿಪಿನ, ಸೊ ವೆಯ್ಟನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ. ಸೊ ಬನ್ನಿ, ಇವತ್ತಿನ ಮೊದಲನೇ ರೆಸಿಪಿ ಬಂದು ಸಲಾಡ್. ಇದು ಮೊಳಕೆ ಕಟ್ಟಿದ ಕಾಳುಗಳಿಂದ ಮಾಡಿರುವಂತಹ ಸಲಾಡ್, ತುಂಬಾ ಈಸಿ, ಟೇಸ್ಟಿ. ಸೊ ಇವಾಗ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಮೊಳಕೆ ಕಟ್ಟಿದ ಕಾಳುಗಳನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಮಟಿಕೆ ಕಾಳು, ಕಪ್ಪು ಕಡಲೆಕಾಳು, ಜೊತೆಗೆ ಹೆಸರು ಕಾಳು ಮೂರಿತ್ತು, ಯಾವುದು ಕೂಡ ಹಾಕ್ಕೋಬೋದು. ಸೊ ಮೊಳಕೆ ಕಟ್ಟಿದ ನಂತರ ಇದನ್ನು ನಾನು ಬಿಸಿ ನೀರಿನಲ್ಲಿ ಹಾಕ್ತಾ ಇದ್ದೀನಿ. ಜೊತೆಗೆ ಗ್ಯಾಸನ್ನು ಕೂಡ ಆಫ್ ಮಾಡಿದ್ದೀನಿ. ಬಿಸಿ ನೀರು ಸರಿಯಾಗಿ ಕುದ್ದ ನಂತರ ಇವಾಗ ಅದಕ್ಕೆ ನಾನು ಮೊಳಕೆ ಕಟ್ಟಿದ ಕಾಳುಗಳನ್ನು ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ಅಷ್ಟರೊಳಗಡೆ ಸಲಾಡ್ಗೆ ಏನೆಲ್ಲ ಬೇಕು ಅನ್ನೋದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಏನೆಲ್ಲ ತರಕಾರಿಗಳಿದೆ ಅದನ್ನೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಒಂದೇ ಒಂದು ಫ್ರೂಟ್ಸು, ದಾಳಿಂಬೆ ಹಣ್ಣನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಈರುಳ್ಳಿ, ಒಂದು ಕ್ಯಾರೆಟ್, ಹಾಗೆ ಒಂದು ಸೌತೆಕಾಯಿ, ಇಷ್ಟನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕ್ಯಾರೆಟನ್ನು ಚೆನ್ನಾಗಿ ತುರ್ಕೊಳ್ಬೇಕು. ಒಬ್ರೊಬ್ಬರಿಗೆ ಈ ಸಲಾಡೆಲ್ಲ ತಿನ್ನಲಿಕ್ಕೆ ಇಷ್ಟನೇ ಇರೋದಿಲ್ಲ, ಬಟ್ ಒಮ್ಮೆ ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇರೆ ನಾವು ಇಡ್ಲಿ ದೋಸೆ ಎಲ್ಲ ತಿನ್ನೋದು ಮಾಮೂಲಿ, ಸೊ ಇದನ್ನು ತಿಂತಾ ಇದ್ದರೆ ತುಂಬಾ ಹೆಲ್ದಿ ಫೀಲ್ ಆಗುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ. ಇವಾಗ ನಾನು ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಚಿಕ್ಕದಾಗಿ ನಾನಿಲ್ಲಿ ಸೌತೆಕಾಯಿ ಕೂಡ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ಇನ್ನು ಈ ಸ್ಪ್ರೌಟ್ ಸಲಾಡ್ನ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಇದರಿಂದ ಏನೆಲ್ಲ ಲಾಭ ಇದೆ ಅಂತ ಹೇಳಿದರೆ, ಇದರಲ್ಲಿ ಪ್ರೋಟೀನ್ ತುಂಬಾ ಜಾಸ್ತಿ ಆಗಿರುತ್ತೆ, ಜೊತೆಗೆ ವಿಟಮಿನ್ಸ್ ಹಾಗೆ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ನಾನು ಅವಾಗಲೇ ಹೇಳಿದಾಗೆ ತೂಕನ ಬ್ಯಾಲೆನ್ಸ್ ಮಾಡುತ್ತೆ. ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರುವುದರಿಂದ, ಹೆಚ್ಚು ಪೋಷಕಾಂಶ ಒಳಗೊಂಡಿರೋದ್ರಿಂದ ತೂಕನ ಕಡಿಮೆ ಮಾಡುತ್ತೆ. ಜೊತೆಗೆ ಹೃದಯದ ಆರೋಗ್ಯ ಕೂಡ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹೃದಯದ ಆರೋಗ್ಯ ಕೂಡ ಕಾಪಾಡುತ್ತೆ. ಇದರಲ್ಲಿ ಶಕ್ತಿ ಜಾಸ್ತಿ ಇರುತ್ತೆ, ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇರುತ್ತೆ. ಇದೊಂಥರ ಆಂಟಿ ಆಕ್ಸಿಡೆಂಟ್ ಥರ ವರ್ಕ್ ಮಾಡುತ್ತೆ. ಸೊ ಚರ್ಮ, ಕೂದಲಿಗೆ ಎಲ್ಲದಕ್ಕೂ ಇದು ತುಂಬಾನೇ ಒಳ್ಳೆಯದು. ಪ್ರೋಟೀನ್, ವಿಟಮಿನ್, ಖನಿಜ ಜಾಸ್ತಿ ಇರೋದ್ರಿಂದ ಚರ್ಮನ ಹೊಳಪು ಮಾಡುತ್ತೆ, ಜೊತೆಗೆ ಕೂದಲ ಆರೋಗ್ಯಕ್ಕೂ ಕೂಡ ಇದು ತುಂಬಾನೇ ಒಳ್ಳೆಯದು. ಸೊ ಈರುಳ್ಳಿ ಕೂಡ ಚಿಕ್ಕದಾಗಿ ಹಚ್ಚಿ ಇದಕ್ಕೆ ಹಾಕಿದ್ದೇನೆ. ಕೊನೆಗೆ ದಾಳಿಂಬೆ ಹಣ್ಣನ್ನು ಹಾಕೋದ್ರಿಂದ ಒಂದು ಡಬಲ್ ಟೇಸ್ಟ್ ಬರುತ್ತೆ. ಸೊ ಅದು ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ದಾಳಿಂಬೆ ಹಣ್ಣನ್ನು ಬೆಳಿಗ್ಗೆ ಇದನ್ನು ಓಪನ್ ಮಾಡಲಿಕ್ಕೆ ನನಗಂತೂ ತುಂಬಾ ಖುಷಿ ಅನಿಸೋದು. ಫಸ್ಟಿಗೆ ನನಗೆ ಇದು ಯಾವ ರೀತಿ ಓಪನ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ನಂತರ ಇದನ್ನು ಕಲ್ತುಬಿಟ್ಟೆ. ತುಂಬ ಈಸಿಯಾಗಿ ಅದನ್ನು ಓಪನ್ ಮಾಡ್ಬೋದು. ಇನ್ನು ನಾನು ಆಗಲೇ ಮೊಳಕೆ ಕಟ್ಟಿದ ಕಾಳನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಹಾಕಿದ್ದಾಯಿತು. ಕೊನೆಗೆ ಚಾಟ್ ಮಸಾಲ ಇದು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡಿ ತಿನ್ನೋಕ್ಕೆ ಒಂದು ಎರಡು ನಿಮಿಷ ಮುಂಚೆ ಅದಕ್ಕೆ ನಾವು ಲಿಂಬೆ ರಸನ ಹಾಕೋಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಲಿಂಬೆ ರಸನ ಮಿಸ್ ಮಾಡದೆ ಹಾಕೊಳ್ಳಿ. ಸೊ ನೋಡಿದ್ರಲ್ಲ, ಸ್ಪ್ರೌಟ್ ಸಲಾಡ್ನ ಎಷ್ಟು ಈಸಿಯಾಗಿ ಮಾಡ್ಬೋದು. ಹಾಗೆ ಒಮ್ಮೆ ನೀವು ಮಾಡಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಜೊತೆಗೆ ಎಷ್ಟೊಂದು ಇದರಲ್ಲಿ ಬೆನಿಫಿಟ್ಸ್ ಇದೆ ಅಂತ ಕೂಡ ಗೊತ್ತಾಯ್ತಲ್ವಾ. ಸೊ ಬನ್ನಿ, ನೆಕ್ಸ್ಟ್ ರೆಸಿಪಿ ಬಂದು ರಾಗಿ ಗಂಜಿ. ಇನ್ನು ನನ್ನ ಮೇಯ್ನ್ ಕೋರ್ಸ್ ಇದೇ ಆಗಿತ್ತು. ನಾನು ಇಪ್ಪತ್ತೊಂದು ದಿನ ಚಾಲೆಂಜಲ್ಲಿ ಜಾಸ್ತಿ ರಾಗಿ ಐಟಮೇ ಜಾಸ್ತಿ ತಿನ್ನೋದು. ಅದರಲ್ಲಿ ಇದು ರಾಗಿ ಗಂಜಿ ಒಂದು ಕೂಡ. ರಾಗಿ ಗಂಜಿನ ತುಂಬ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೆ. ಸೊ ಈ ಕಡಾಯಿಗೆ ನಾನು ಒಂದು ಗ್ಲಾಸ್ ನೀರು, ಚಿಟಿಕೆ ಉಪ್ಪನ್ನು ಸೇರಿಸಿದ್ದೆ. ಜೊತೆಗೆ ಅರ್ಧ ಗ್ಲಾಸ್ ನೀರಿಗೆ ನಾನಿಲ್ಲಿ ಎರಡೇ ಎರಡು ಟೇಬಲ್ ಸ್ಪೂನ್ ರಾಗಿಯನ್ನು ಹಾಕ್ತಾ ಇದ್ದೀನಿ. ಸೊ ನಾನು ಆವಾಗಲೇ ಹೇಳ್ದಾಗೆ ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಆ ಎರಡು ಸ್ಪೂನ್ ರಾಗಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟು ಇಲ್ಲದೆ ಹಾಗೆ ಮಿಕ್ಸ್ ಮಾಡಿ ಕುದೀತಿರುವಂತಹ ನೀರಿಗೆ ಇದನ್ನು ಹಾಕಬೇಕು. ಸೊ ಇದು ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿ ಇದನ್ನು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಇದು ಮತ್ತೆ ಗಟ್ಟಿ ಆಗೋದು ಏನೂ ಆಗೋದಿಲ್ಲ, ಇದೇ ರೀತಿ ಇರುತ್ತೆ. ಸೊ ಹೀಗೆ ಇದನ್ನು ಬೇಯಿಸ್ತಾ ಬರಬೇಕು. ನಂತರ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ತೀನಿ. ಇದು ಮೊದಲು ಮೊದಲಿಗೆ ತಿನ್ನಲಿಕ್ಕೆ ಕೆಲವರಿಗೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಬಟ್ ತಿಂತ ಹೋದಂಗೆ ತುಂಬಾ ಟೇಸ್ಟಿ ಅನಿಸುತ್ತೆ. ಯಾಕಂದರೆ ಇದರಲ್ಲಿ ಮೊಸರು, ಮಜ್ಜಿಗೆ ಎಲ್ಲ ಹಾಕ್ಬೋದು. ನಾನು ಮಜ್ಜಿಗೆಯನ್ನು ಯೂಸ್ ಮಾಡ್ತೀನಿ, ಮೊಸರನ್ನು ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ಮೊದಲಿಗೆ ಇದನ್ನು ಒಂದು ಕಪ್ಗೆ ಸರ್ವ್ ಮಾಡಿಬಿಟ್ಟು ಇವಾಗ ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಮಜ್ಜಿಗೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ.
ಮಜ್ಜಿಗೆಯನ್ನು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಒಂದು ಬೌಲ್ ತಿಂದರೆ ಬಾಡಿ ಅಂತೂ ಫುಲ್ ಕೂಲಾಗಿರುತ್ತೆ. ಇದು ಕೂಡ ವೆಯ್ಟನ್ನು ಬ್ಯಾಲೆನ್ಸ್ ಮಾಡುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಇದಕ್ಕೆ ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಹಚ್ಚಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಕ್ರಿಸ್ಪಿಯಾಗಿರುತ್ತೆ ತಿನ್ನುವಾಗ. ಈರುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿಯನ್ನು ಜಾಸ್ತಿ ತಿನ್ನಬೇಕು, ಬ್ಲಡ್ಡನ್ನು ಅದು ಶುದ್ಧ ಮಾಡುತ್ತೆ. ಕೊನೆಗೆ ನಾನು ಫ್ಲೇವರ್ಗೋಸ್ಕರ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ನೋಡಿದ್ರಲ್ಲ, ಈಸಿ ರೆಸಿಪಿ. ಇನ್ನೊಂದು ರೆಸಿಪಿ ಬಂದು ರಾಗಿ ರೊಟ್ಟಿ, ಇದು ಕೂಡ ರಾಗಿದೇ ಆಗಿರುತ್ತೆ. ಸೊ ರಾಗಿ ರೊಟ್ಟಿ ಕೂಡ ಹಾಗೆ ಈಸಿಯಾಗಿ ಮಾಡ್ಕೋಬಹುದು. ಇನ್ನು ಈ ರೀತಿ ಮಾಡೋದ್ರಿಂದ ರಾಗಿ ರೊಟ್ಟಿ ತುಂಬಾ ಸ್ಮೂತಾಗಿ ಬರುತ್ತೆ. ನೋಡಿ, ಮೊದಲಿಗೆ ಒಂದು ಕಡಾಯಿಯನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಎರಡು ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ನಾನು ಯಾವ ಅಳತೆಯಲ್ಲಿ ಹಾಕಿದ್ದೀನಿ ಅದೇ ಅಳತೆಯಲ್ಲಿ ಟ್ರೈ ಮಾಡಿ. ಎರಡು ಗ್ಲಾಸ್ ನೀರಿಗೆ ಚಿಟಿಕೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಕೂಡ ಸೇರಿಸ್ತಾ ಇದ್ದೇನೆ. ಸೊ ಈ ಮೂರನ್ನು ನೀರು, ಉಪ್ಪು, ತುಪ್ಪ ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಅದಕ್ಕೆ ನಾನಿಲ್ಲಿ ಎರಡು ಗ್ಲಾಸ್ ನೀರು ತೆಗೆದುಕೊಂಡಿದ್ನಲ್ವ, ಅದೇ ಅಳತೆಯಲ್ಲಿ ಎರಡು ಗ್ಲಾಸ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ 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 ನಿಮಗೆ ಗೊತ್ತಾಗುತ್ತೆ, ಕೊನೆಯದಾಗಿ ಇದನ್ನು ನಾದ್ಕೊಳ್ಳಿಕ್ಕೆ ಆಗತ್ತೆ. ಆ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ರಾಗಿ ಬೆನಿಫಿಟ್ಸ್ ಬಗ್ಗೆ ಹೇಳಲೇಬೇಕು. ಇದರಲ್ಲಿ ಕ್ಯಾಲ್ಸಿಯಂ ಸಮೃದ್ಧವಾಗಿರೋದ್ರಿಂದ ಮೂಳೆಗಳು, ಹಲ್ಲುಗಳು, ಇನ್ನು ಮಕ್ಕಳು ಮತ್ತು ಮಹಿಳೆಯರಿಗಂತೂ ವಿಶೇಷವಾಗಿ ಉಪಯುಕ್ತವಾಗಿರುತ್ತೆ. ಇದು ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣ ಮಾಡುತ್ತೆ. ಸೊ ಸಕ್ಕರೆ ಕಾಯಿಲೆಯವರು ಇದನ್ನು ಯಾವಾಗಲೂ ಬಳಸ್ತಾನೆ ಇರಬೇಕು. ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಇದು ನಾರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಸುಲಭವಾಗಿ ಜೀರ್ಣ ಮಾಡುತ್ತೆ. ಹೊಟ್ಟೆಯನ್ನು ಯಾವಾಗಲೂ ತಂಪಾಗಿಡುತ್ತೆ. ಜೊತೆಗೆ ಇದು ಕೂಡ ತೂಕನ ಬ್ಯಾಲೆನ್ಸ್ ಮಾಡುತ್ತೆ. ಹೊಟ್ಟೆ ಬೇಗ ಹಸಿಯದಂತೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಐರನ್ ಅಂಶ ಕೂಡ ತುಂಬಾನೇ ಇರುತ್ತೆ. ರಕ್ತ ಕಡಿಮೆ ಇರುವವರು ಇದನ್ನು ಯಾವಾಗಲೂ ಯೂಸ್ ಮಾಡಿ. ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡುತ್ತೆ. ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ನಮ್ಮ ಸ್ನಾಯುಗಳನ್ನು ಕೂಡ ಸ್ಟ್ರಾಂಗ್ ಆಗಿ ಮಾಡುತ್ತೆ. ಜೊತೆಗೆ ಹಾರ್ಮೋನನ್ನು ಸಮತೋಲನ ಮಾಡುತ್ತೆ. ಮೇಯ್ನಾಗಿ ಮಹಿಳೆಯರಿಗೆ ಹಾರ್ಮೋನನ್ನು ಬ್ಯಾಲೆನ್ಸ್ ಮಾಡುತ್ತೆ. ತುಂಬಾನೇ ಇದೆ ಇದು. ರಾಗಿ ಗಂಜಿ, ರಾಗಿ ರೋಟಿ, ragi mudde, ರಾಗಿ ದೋಸೆ ಎಲ್ಲ ಕೂಡ ಮಾಡ್ಕೋಬೋದು. ಸೊ ನನಗೆ ಡಿಫ್ರೆನ್ಸ್ ಏನು ಈ ಇಪ್ಪತ್ತೊಂದು ದಿನದಲ್ಲಿ ಅಂತ ಹೇಳಿದರೆ, ರಾಗಿ, ಜವಾರಿ ರೋಟಿ, ಜೊತೆಗೆ ಓಟ್ಸ್ ತಿನ್ನೋದು, ಇದೆಲ್ಲ ರೆಸಿಪಿನ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಈಸಿ ಮೂರು ರೆಸಿಪಿನ ಶೇರ್ ಮಾಡಿದ್ದೀನಿ. ಮತ್ತು ನನ್ನ ಹತ್ರ ತುಂಬ ರೆಸಿಪಿಗಳಿವೆ, ಬೇಕಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗೆ ಇವಾಗ ಇದನ್ನು ಚೆನ್ನಾಗಿ ನಾದ್ ನಾದಿ ನಾವು ಯಾವ ರೀತಿ ಚಪಾತಿ ಹಿಟ್ಟನ್ನು ಚಪಾತಿ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಇದನ್ನು ಮಾಡೋದಷ್ಟೇ. ತುಂಬಾ ಈಸಿಯಾಗಿ ಮಾಡುವಂಥದ್ದು. ಸೊ ನೋಡಿದ್ರಲ್ಲ, ಈ ಮೂರು ರೆಸಿಪಿನ ನೀವು weight loss, weight ಬ್ಯಾಲೆನ್ಸ್ ಮಾಡೋದಾದರೆ ಇದನ್ನು ಟ್ರೈ ಮಾಡಿ. ಹಾಗೆ ಹೆಲ್ದಿಯಾಗಿದೆ, ತುಂಬಾ ಬೆನಿಫಿಟ್ಸ್ ಇದೆ. ಸೊ ನೋಡಿದ್ರಲ್ಲ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye, thank you for watching.